Hi hello from welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೇನೆ ಗೌರವ. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಹನ್ನೊಂದು ಗಂಟೆ ಆಗಿದೆ ಲಾಗ್ ಸ್ಟಾರ್ಟ್ ಮಾಡೋಕ್ಕೆ. ಸ್ವಲ್ಪ ಲೇಟ್ ಆಯಿತು, ನನ್ನ ಒಂದು ಕೆಲಸ ಇತ್ತು, ಹೀಗಾಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅದೇ ರೀತಿ ಜೊಮೆಟೊ ಡ್ಯೂಟಿನೂ ಕೂಡ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಲಾಗ್ನು ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ, ಏನು ಕತೆ ಏನೆಲ್ಲ, ಒಂದಷ್ಟು ಚಾಲೆಂಜಸ್ ಇರುತ್ತೆ as a Zomato delivery boy ಆಗಿ. ನೋಡೋಣ ಇವತ್ತಿನ ಲಾಗಲ್ಲಿ, ನೋಡೋಣ ಇವತ್ತೆಷ್ಟು ಅರ್ನ್ ಆಗುತ್ತೆ, ಏನು ಕತೆ ಅಂತ ಹೇಳ್ಬಿಟ್ಟು. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಅಲ್ಲಿಂದ ಬಂದೆ, ಡ್ಯೂಟಿನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಆರ್ಡ್ರ್ ಬಿದ್ದಿದೆ, ಪಾಸ್ತಾ ಸ್ಟ್ರೀಟ್ ಅಂತ ಅಂದ್ಬಿಟ್ಟು, ಇಲ್ಲಿ ಸಹಕಾರ ನಗರಲ್ಲೇ ಬಿದ್ದಿರೋದು. ಫಸ್ಟ್ ಫ್ಲೋರ್ ಹೋಗಬೇಕು ನಾನು. ಬೇಸ್ಮೆಂಟಿಗೆ ಬಂದು ಗಾಡಿನ ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದೀನಿ. ರೆಸ್ಟೋರೆಂಟ್ ಬಂದ್ಬಿಟ್ಟು ಇದೆ ನೋಡಿ. ಬನ್ನಿ ಇವಾಗ ಮೇಲ್ಗಡೆ ಹೋಗಿ ಆರ್ಡ್ರನ್ನ ಪಿಕ್ ಮಾಡಿಕೊಂಡು ಮತ್ತೆ ಅದನ್ನು ಡ್ರಾಪ್ ಮಾಡೋಕೆ ಹೋಗ್ತೀನಲ್ಲ, ಆವಾಗ ಸಿಗ್ತೀನಿ. ಸೊ ಗೈಸ್, ಇವಾಗ ಇನ್ನೂ ಆರ್ಡ್ರ್ ರೆಡಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ವೇಟ್ ಮಾಡಬೇಕು ಇವಾಗ. ಅದಕ್ಕೆ ಸೈಡಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ರೆಸ್ಟೋರೆಂಟ್ನ ಎಂಟ್ರಿ ನೋಡಿ, ಇದು ಬಂದ್ಬಿಟ್ಟು ಹೊರಗಡೆ ಇರುವಂಥ ಕ್ಯಾಬಿನ್, ಇದು ಎಂಟ್ರಿ. ಬನ್ನಿ, ಆರ್ಡ್ರ್ ರೆಡಿ ಆದ ತಕ್ಷಣ ಮತ್ತೆ ಅದನ್ನ ತೊಗೊಂಡೋಗಿ ಡ್ರಾಪ್ ಮಾಡಬೇಕು. ಎರಡು ದಿವಸ ಮಳೆ ಬಂದಿತ್ತು, ನಿನ್ನೆ ಮತ್ತು ಮೊನ್ನೆ. ನಿನ್ನೆ ಅಂತೂ ನಾನು ಲಾಗ್ ಮಾಡಿಲ್ಲ. ಎವ್ರಿ ಬುಧವಾರ ಲಾಗ್ ಮಾಡ್ತಾಯಿಲ್ಲ, ಅದಕ್ಕೆ ಗುರುವಾರ ಲಾಗ್ನ ಅಪ್ಲೋಡ್ ಮಾಡ್ತಾಯಿಲ್ಲ. ಫ್ರಮ್ ತ್ರೀ ವೀಕ್ಸ್, ಮೂರು ವಾರದಿಂದ ಗುರುವಾರ ಲಾಗ್ ಏನಕ್ಕೆ ಬರ್ತಾ ಇಲ್ಲ ಅಂತಂದರೆ, ಒಂದು ದಿವಸ ಗ್ಯಾಪ್ ಇರಲಿ, ಆರು ದಿವಸ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ಲ್ಯಾನ್ ಮಾಡಿ ಗುರುವಾರನ ಗ್ಯಾಪ್ ಮಾಡ್ತಾಯಿರೋದು. ನಿನ್ನೆ ಕೂಡ ಮಳೆ ಬಂದಿದ್ದರಿಂದ ನಿನ್ನೆ ನಾನು ಡ್ಯೂಟಿನೇ ಮಾಡಲಿಲ್ಲ, ಹೀಗಾಗಿ ಲಾಗ್ನೂ ಮಾಡಲಿಲ್ಲ. ಅದಕ್ಕೆ ಹೀಗಾಗಿ ಇವತ್ತು ಅಪ್ಲೋಡು ಆಗಲಿಲ್ಲ. ಮೊನ್ನೆನೂ ಕೂಡ ಮಳೆ ಬಂದಿತ್ತು, ಮೊನ್ನೆ ಸ್ವಲ್ಪನೇ ಮಾಡಿದ್ದು ಡ್ಯೂಟಿ, ಅಂದರೆ ಅರ್ಧ ಒಂದು ಏಯ್ಟ್ ಅವರ್ಸ್ ಏನೋ ಮಾಡಿದ್ದೆ. ಏಯ್ಟ್ ಅವರ್ಸ್ ಮಾತ್ರ ಮಾಡಿ ಸಿಕ್ಸ್ ಫಿಫ್ಟಿ ಏನೋ ಆಗಿತ್ತು ಅರ್ನಿಂಗ್ಸು, ಅಷ್ಟೇ ಹೋಗ್ಬಿಟ್ಟೆ. ಅದನ್ನು ಮಳೆ ಬಂತು ಅಂತ ಹೇಳ್ಬಿಟ್ಟು ಮಳೆ ಬಂದಿರೋ ವೀಡಿಯೋ ಕೂಡ ನಿಮಗೆ ಹಾಕಿದ್ದೆ ನಾನು ಮೊನ್ನೆ ಲಾಗ್ನ ಕೊನೆಯಲ್ಲಿ. ನೋಡೋಣ, ಇವತ್ತು ಮಳೆ ಬರದೇ ಇರಲಿ. ಮಳೆ ಬಂದರೆ ನನಗಂತೂ ಮಾಡೋಕ್ಕೆ ಆಗಲ್ಲ. ಏನಕ್ಕೆ ಮಾಡೋಕ್ಕಾಗಲ್ಲ, ನಾನಿನ್ನೂ ರೈನ್ ಕೋಟ್ ತೊಗೊಂಡಿಲ್ಲ. ಅದು ಬರುತ್ತೆ, ಬಂದಾಗ ಮತ್ತೆ ನಡೆಯುತ್ತೆ. ಮಳೆ ಬಂದರೆ ಪರವಾಗಿಲ್ಲ, ಸದ್ಯಕ್ಕೆ ಮಾತ್ರ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಬನ್ನಿ ನೋಡೋಣ. ಆರ್ಡ್ರ್ ಬೇಗ ಬೇಗ ರೆಡಿ ಮಾಡಿಕೊಟ್ರೆ ಬೇಗ ಬೇಗ ನಾವು ಕೂಡ ಏನೋ ಮಾಡ್ಬೋದು. ಇವರು ಇಲ್ಲೇ ಲೇಟ್ ಮಾಡ್ತಾಯಿದ್ದಾರೆ. ಈ ಆರ್ಡ್ರನ್ನ ಡ್ರಾಪ್ ಬಂದ್ಬಿಟ್ಟು ನಾಲ್ಕು ಕಿಲೋಮೀಟ್ರ್ ಇದೆ, ನಾಲ್ಕು ಕಿಲೋಮೀಟ್ರಿಗೆ ಡ್ರಾಪ್ ಮಾಡಬೇಕು. ಕತೆ ಗುರು. ಬನ್ನಿ ಆರ್ಡ್ರ್ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡೋಕೆ ಹೋಗ್ತೀನಲ್ಲ, ಅಲ್ಲಿ ಸಿಗ್ತೀನಿ ಡೈರೆಕ್ಟಾಗಿ.
ಸೊ ಇನ್ನೊಂದು ಏನು ಅಪ್ಡೇಟು ಅಂದರೆ, ಹೊಸದಾಗಿ ನಿಮಗೆಲ್ಲ ಹೇಳಬೇಕಿತ್ತು. ಇನ್ನೊಂದು ವೀಕಲ್ಲಿ ನಾನು ಆಲ್ ಕರ್ನಾಟಕ ಸಿರೀಸ್ನ ಮಾಡಿದ್ನಲ್ಲ, ಅದರ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದರದ್ದು ಸ್ವಲ್ಪ ಎಡಿಟಿಂಗ್ ಎಲ್ಲ ನಡೀತಾ ಇದೆ. ಸ್ವಲ್ಪ ಚೆನ್ನಾಗಿ ಎಡಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಟೈಮ್ ತಗೋತಾ ಇರೋದು. ಒಂದು ವೀಕಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಒಂದು ವೀಕ್ ಅಂದರೆ ನೆಕ್ಸ್ಟು ಇವಾಗ ಥರ್ಸ್ಡೇ ಅಂದರೆ ಗುರುವಾರ, ನೆಕ್ಸ್ಟು ಗುರುವಾರ ಶುಕ್ರವಾರ ಎಲ್ಲ ರೆಡಿ ಆಗಿಬಿಡುತ್ತೆ. ನೆಕ್ಸ್ಟು ಗುರುವಾರ ಶುಕ್ರವಾರದಿಂದ ನನ್ನ ಒಂದು ಆಲ್ ಕರ್ನಾಟಕ ಟೂರ್ನ ವೀಡಿಯೋಸು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇ ಬಿ ಅದೇ ಅಕ್ಯುರೇಟ್ ಟೈಮ್ ಅಂತಲ್ಲ, ಅಷ್ಟೊತ್ತಿಗಾದರೆ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ, ಆ ವೀಡಿಯೋಸು ಸ್ವಲ್ಪ ಚೆನ್ನಾಗಿದೆ. ಮಡಿಕೇರಿ ಮತ್ತು ಸಕಲೇಶ್ಪುರ, ಹಾಸನ, ಮೈಸೂರು, ತುಂಬ ಚೆನ್ನಾಗಿರುವಂಥ ಪ್ಲೇಸಸ್ಸು. ನಾನು ತಕ್ಕ ಮಟ್ಟಿಗೆ ಆ ಟೈಮಲ್ಲಿ ನನಗೆ ಏನೇನು ಬರ್ತಾ ಇತ್ತೋ, ನನಗೆ ಏನೇನು ತಿಳಿತೋ, ನನಗೆ ಏನೇನು ತಲೆಯಲ್ಲಿ ಹೊಳಿತಾ ಇತ್ತೋ ಅಷ್ಟನ್ನು ಮಾತ್ರ ವೀಡಿಯೋ ಮಾಡಿಕೊಂಡು ಅಷ್ಟನ್ನು ಒಂದು ಸ್ವಲ್ಪ ನನ್ನ ತಿಳಿದ ಮಟ್ಟಿಗೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೇ ಸ್ವಲ್ಪ ಚೆನ್ನಾಗಿ ಎಡಿಟ್ ಮಾಡಿ ಜನಕ್ಕೆ ಮುಟ್ಟೋ ಥರ, ಜನಕ್ಕೆ ಆ ಒಂದು ಪ್ಲೇಸ್ಗಳ ಬಗ್ಗೆ ಗೊತ್ತಾಗೋ ಥರ ಅದಕ್ಕೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ದಿವಸ ಗ್ಯಾಪ್ ಕೊಟ್ಟಿದ್ದು ಆಲ್ ಕರ್ನಾಟಕ ಟೂರ್ನ ವೀಡಿಯೋಸ್ಗೆ. ನಾನು ಎಕ್ಸ್ಪ್ಲೋರ್ ಮಾಡಿದ್ದು ಒಂದೇ ಸ್ಟ್ರೆಚಲ್ಲಿ, ಆದರೆ ನನಗೆ ಎಡಿಟಿಂಗ್ ಸ್ವಲ್ಪ ಕಲಿಬೇಕು, ಎಡಿಟಿಂಗ್ ಕಲಿತು ಇನ್ನೂ ಸ್ವಲ್ಪ ಬೆಟ್ರಾಗಿ ಎಡಿಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಗ್ಯಾಪ್ ಕೊಟ್ಟೆ. ಗ್ಯಾಪ್ ಕೊಟ್ಟು ಡೈಲಿ ಲಾಗ್ಸ್ ಅಂತ ಅಪ್ಲೋಡ್ ಮಾಡಿದೆ. ಏನಕ್ಕಂದರೆ ಈ ಒಂದು ಗ್ಯಾಪ್ ಆಗಬಾರ್ದು, ನಾನು ಎಡಿಟಿಂಗ್ ಕಲಿತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋವರೆಗೂ ಜನಕ್ಕೆ ಏನೂ ಕಡಿಮೆ ಆಗಬಾರ್ದು, ಅದಕ್ಕೆ ಈ ಒಂದು ಡೈಲಿ ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಬಂದೆ. ಮತ್ತು ನೆಕ್ಸ್ಟ್ ವೀಕಿಂದ ಮತ್ತೆ ನಾರ್ಮಲಾಗಿ ನನ್ನ ಒಂದು ಆಲ್ ಕರ್ನಾಟಕ ಟೂರ್ಸ್ನ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ. ಬನ್ನಿ ಇವಾಗ ಆರ್ಡ್ರನ್ನ ಪಿಕ್ ಮಾಡ್ಕೊಂಡು ಹೋಗೋಣ. ಸೊ ಗೈಸ್, ಇವಾಗ ಬಂದು ಇಲ್ಲಿ ಆರ್ಡ್ರನ್ನ ಡ್ರಾಪ್ ಮಾಡ್ತೀನಿ, ಮತ್ತೆ ನೋಡೋಣ ಎಲ್ಲಿ ಆರ್ಡ್ರ್ ಕೊಡ್ತಾನೆ, ಏನು ಕತೆ ಅಂತ ಹೇಳ್ಬಿಟ್ಟು. ಬನ್ನಿ ನೋಡೋಣ ನೆಕ್ಸ್ಟ್ ಆರ್ಡರ್ ಎಲ್ಲಿಗೆ ಬೀಳುತ್ತೆ. ಸೊ ಗೈಸ್, ಇವಾಗ ನಾನು ಮತ್ತೆ ಎಲ್ ಎನ್ ಟಿ ಅಪಾರ್ಟ್ಮೆಂಟ್ಗೆ ಒಂದು ಆರ್ಡರ್ ಬಿದ್ದಿತ್ತು, ಆರ್ಡ್ರನ್ನ ತೊಗೊಂಡು ಬಂದಿದ್ದೀನಿ. ಆರ್ಡ್ರನ್ನ ಡ್ರಾಪ್ ಮಾಡಿ ಮತ್ತೆ ರಿಟರ್ನ್ ಹೋಗುವಾಗ ಸಿಗ್ತೀನಿ. ಗೈಸ್, ಇವಾಗ ನಾನು ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಇನ್ನೊಂದು ಆರ್ಡ್ರ್ ಇದೆ, ಇದು ಮಲ್ಟಿ ಆರ್ಡ್ರ್ ಇತ್ತು. ಇನ್ನೊಂದು ಆರ್ಡ್ರು ಯಲಹಂಕ ಹೋಗಬೇಕು. ಇಲ್ಲಿಂದ ಐದು ಕಿಲೋಮೀಟ್ರ್ ಬಾಕಿ ಇರೋದು. ಐದು ಕಿಲೋಮೀಟ್ರ್ ಹೋಗಿ ಆ ಒಂದು ಆರ್ಡ್ರನ್ನ ಡ್ರಾಪ್ ಮಾಡಿ ಮತ್ತು ನಿಮಗೆ ನಾನು ಊಟ ಮಾಡೋಕ್ಕೆ ಹೋಗ್ತೀನಿ. ಊಟ ಮಾಡೋಕ್ಕೆ ಹೋಗುವಂಥ ಟೈಮಲ್ಲಿ ಮತ್ತೆ ಸಿಗ್ತೀನಿ. ಸೊ ಗೈಸ್, ಇಲ್ಲೊಂದು ರೆಸ್ಟೋರೆಂಟ್ ಇದೆ, ಬಾರ್ಬಿಕ್ಯೂಸ್ ಅಂತ ಹೇಳ್ಬಿಟ್ಟು. ಆ ರೆಸ್ಟೋರೆಂಟಲ್ಲಿ ಪಿಕಪ್ ಇರೋದು. ಈಗ ಇಲ್ಲೊಂದು ಆರ್ಡ್ರ್ ಬಿದ್ದಿದೆ, ಆರ್ಡ್ರನ್ನ ತಗೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಬನ್ನಿ, ತಗೊಂಡು ತಗೊಂಡಾದ್ಮೇಲೆ ಗೊತ್ತಾಗುತ್ತೆ ಎಲ್ಲಿಗೆ ಬಿದ್ದಿದೆ ಆರ್ಡ್ರ್ ಅಂತ ಹೇಳ್ಬಿಟ್ಟು. ಐದು ಕಿಲೋಮೀಟ್ರ್ ಬಿದ್ದಿರೋದು ಆರ್ಡ್ರ್. ನೋಡೋಣ ತಗೊಂಡ್ಮೇಲೆ.
ಸೊ ಗೈಸ್, ಇವಾಗ ಮತ್ತೆ ಒಂದು ಆರ್ಡ್ರು ಎಲ್ ಎನ್ ಟಿಗೆ ಬಿದ್ದಿದೆ. ಅಂದರೆ ರೆಂಟ್ರಿ ಬುಲೆವಾರ್ಡ್ ಅಪಾರ್ಟ್ಮೆಂಟ್ಸ್ ಅಂತ ಹೇಳ್ತಿರ್ತೀನಲ್ಲ ನಾನು ಯಾವಾಗಾದ್ರೂ ಲಾಗಲ್ಲಿ, ಆ ಒಂದು ಅಪಾರ್ಟ್ಮೆಂಟಿಗೆ ಬಿದ್ದಿದೆ. ಈ ಅಪಾರ್ಟ್ಮೆಂಟಲ್ಲಿ ಹನ್ನೆರಡನೇ ಫ್ಲೋರಲ್ಲಿ ನಮ್ಮ ಒಂದು ಆರ್ಡ್ರು. ಬನ್ನಿ ಡ್ರಾಪ್ ಮಾಡಿ ಬರೋಣ. ಸೊ ಗೈಸ್, ಇವಾಗ ನಾನು ಆರ್ಡ್ರನ್ನ ಡ್ರಾಪ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಆರ್ಡ್ರ್ ಇದೆ, ಮಲ್ಟಿ ಆರ್ಡ್ರು. ಈಗ ಮಲ್ಟಿ ಆರ್ಡ್ರ್ ಕೊಟ್ಟಿದ್ದಾನೆ ಸಂಜೆ ಆರೂವರೆ ಟೈಮ್. ಈಗ ಈ ಒಂದು ಮಲ್ಟಿ ಆರ್ಡ್ರನ್ನ ನಾನು ಡ್ರಾಪ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಇವಾಗ ಇನ್ನೊಂದು ಆರ್ಡ್ರನ್ನ ಡ್ರಾಪ್ ಮಾಡಬೇಕಲ್ಲ, ಒಂದಾಯ್ತು, ಈಗ ಇನ್ನೊಂದು ಆರ್ಡ್ರ್ ಡ್ರಾಪ್ ಮಾಡಬೇಕು. ಅದನ್ನು ಡ್ರಾಪ್ ಮಾಡೋಕೆ ಹೋಗೋಣ ಬನ್ನಿ. ಸೊ ಗೈಸ್, ಇವಾಗ ಎರಡು ಆರ್ಡ್ರನ್ನು ಕಂಪ್ಲೀಟ್ ಮಾಡಿದ್ದೀನಿ. ಮಲ್ಟಿ ಆರ್ಡರ್ ಇತ್ತಂತ ಹೇಳಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ನಲ್ವತ್ತು ನಿಮಿಷ ತಗೊಂತು, ಐದೂವರೆ ಕಿಲೋಮೀಟರ್ ಟೋಟಲ್ ಆಗಿದ್ದು. ಆ ಎರಡು ಆರ್ಡ್ರನ್ನ ಕಂಪ್ಲೀಟ್ ಮಾಡಿ ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ. ಇಲ್ಲಿಗೆ ಡ್ಯೂಟಿನ ಎಂಡ್ ಮಾಡ್ತಾ ಇದ್ದೀನಿ. ಸಿಕ್ಸ್ ಹಂಡ್ರೆಡ್ ಆಗಿದೆ. ಇವತ್ತಿಗೆ ಇಷ್ಟು ಸಾಕು, ಮತ್ತು ನಾಳೆ ನೋಡೋಣ.